ನೋಡ್ರಪ್ಪ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Buzzylif ಕನ್ನಡಿಗ ಮಾತಾಡ್ತಾ ಇದ್ದೀನಿ. ಇವತ್ತು ಏನಪ್ಪ 59ನೇ ದಿನ ನಡೀತಾ ಇದೆ. ಏನಪ್ಪ ಇವತ್ತು ಮೇನ್ ವಿಷಯ, 5 ವಿಷಯ ಇದೆ ನೋಡಪ್ಪ. ಇವತ್ತಿನ ಎಪಿಸೋಡಲ್ಲಿ 5 ವಿಷಯ ಇದೆ. ಆ 5 ವಿಷಯನ ಶಿಸ್ತಾಗಿ ಹೇಳ್ಬಿಡ್ತೀನಿ, ಶಿಸ್ತಾಗಿ ಕೇಳ್ಕೊಂಬಿಡಿ. ಮೊದಲು ಮೇನ್ ಬಂದ್ಬಿಟ್ಟು ಬಿಗ್ ಬಾಸ್ ಒಂದು ಟಾಸ್ಕ್ ಕೊಡ್ತಾರೆ. ಮಣ್ಣಿನ ಉಂಡೆಗಳನ್ನು 3 ಹೋಲ್ ಇದೆಯಲ್ಲ, ಅಲ್ಲಿಂದ ಪಿರಂಗಿಗಳ ಮೂಲಕ ಎಸಿತಾರೆ. ಅದನ್ನು ಇವ್ರು ತಗೊಂಡು ಅವರು ಟೀಮ್ ಡಿವೈಡ್ ಆಗಿದೆಯಲ್ಲ, ಮಂಜಣ್ಣಂದು ಮಹಾರಾಜನ ಟೀಮು, ಮಹಾರಾಣಿ ಟೀಮು. ಆ ಟೀಮಲ್ಲಿರೋರು ಇದನ್ನು ಒಂದು ಅಸ್ತ್ರ ಥರ ಮಾಡಿ ಅದನ್ನು ಸಣ್ಣ ಪೆಟ್ಟಿಗೆ ಮೇಲೆ ಇಟ್ಟು ಅದನ್ನು ಸೇಫ್ ಮಾಡಬೇಕು ಅಂತ ಹೇಳಿರ್ತಾರಣ್ಣ. ಅದನ್ನು ಮಾಡೋ ಇದರಲ್ಲಿ ಎಲ್ಲ ಟೀಮವರು ಒಂದು ಮಣ್ಣು ಇಸ್ಕೋಬೇಕು, ಅವರು ಟೀಮಿಗೆ ಕೊಡಬೇಕು, ಅವರು ಟೀಮವ್ರು ಏನಿರ್ತಾರೆ ಅವ್ರು ಮಾಡಬೇಕಣ್ಣ. ಇದು ಮೇಯ್ನ್ ಕಾನ್ಸೆಪ್ಟು. ಬಟ್ ಆದರೆ ಇವರು ಅದು ಹೆಂಗೆ ಅರ್ಥ ಮಾಡ್ಕೊಂಡ್ರು ಏನೋ, ಬಿಗ್ ಬಾಸು ಮಣ್ಣನ್ನು ತಟ್ಟಿ ಅಂತ ಹೇಳಿದ್ರೆ ಈ ರಜತ್ತು, ಈ ತ್ರಿವಿಕ್ರಮು, ಪಾಪ ಚಿಕ್ಕ ಹುಡುಗರವರಲ್ಲ ಹನುಮಂತನ ಅವ್ರನ್ನ ತಟ್ಟಿ ಮಣ್ಣು ಥರ ತಟ್ತಾಯಿದ್ರು. ಬಟ್ ಇದು ಬಿಗ್ ಬಾಸ್ ಏನು ಟಾಸ್ಕ್ ಕೊಟ್ಟಿದ್ರು ಅದನ್ನೇ ಮರ್ತಂಗಿತ್ತು ಎಲ್ಲ ಕಂಟೆಸ್ಟೆಂಟ್ಸು. ಮೇನ್ ಇವರು ಹೋಗ್ತಾ ಹೋಗ್ತಾ ಫಿಸಿಕಲಾಗಿ ಹೋಗ್ತು ವಯಸ್ಸು. ಆಮೇಲೆ ಮಾತಾಡ್ತಾ ಬರ್ದಲ್ಲಿ ರಜತ್ತು ಬುಲ್ಡೆ ಹೊಡೆದಾಕ್ತೀನಿ ಅಂದರು. ಅದು ಸಹಜನೇ ಆ ಸಿಟ್ಟಲ್ಲಿ ಅನ್ನೋದು. ಬಟ್ ಆದರೆ ಮಂಜಣ್ಣ ಅದನ್ನು ಫುಲ್ಲು ಹೈಲೈಟ್ ಮಾಡಿ ರಜತನ್ನ ಡೌನ್ ಮಾಡೋಕ್ಕೆ ಭಾಳ ಟ್ರೈ ಮಾಡ್ದೆ ಅಂತ ನನಗನ್ನಿಸ್ತು. ನಿಮ್ಗೆ ಹೇಗೆ ಅನ್ನಿಸ್ತು ಗೊತ್ತಿಲ್ಲ. ಹಂಗೆ ವಾದ ವಿವಾದ ಇದು ಮಾಡಿದಾಗ ರಜತ್ ಹೇಳ್ದ, ನೀನವತ್ತು ಹನುಮಂತುಗೆ ಮೆಟ್ಟಿನಲ್ಲಿ ಹೊಡಿತೀನಿ ಅಂತ ಅಂದೆ, ಅದನ್ನು ಮಾತ್ರ ನಾವು ಹಂಗೆ ಬಿಟ್ಟು ಇವಾಗ ನೀನು ಮಾತ್ರ ಇಷ್ಟೊಂದು ಮಾತಾಡ್ತಿದ್ಯಾ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ದೆ. ಅದನ್ನು ಮಂಜಣ್ಣ ಅದು ಫ್ಲೋ ಅಲ್ಲಿ ಬಂದ್ಬಿಡ್ತು ಗುರು ಅಂತ ಹೇಳ್ದ. ಅಲ್ಲ ಗುರು, ನೀನು ಹೇಳಿದ್ರೆ ಫ್ಲೋ, ಇವ್ನು ಹೇಳಿದ್ರೆ ಫ್ಲೋ ಇಲ್ಲ, ಇದು ಹೆಂಗೆ ಗುರು? ಒಳ್ಳೆ ಕಲಾಕಾರ ಖತರ್ನಾಕ್ ಮಂಜಣ್ಣ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಬಟ್ ಹಿಂಗೆ ಡಿಸ್ಕಷನ್ ಮುಂದೆ ಹೋಗ್ತಾ ಹೋಗ್ತಾ ಏನಾಯ್ತು ಇವತ್ತು ಅದೇ ವಿಷಯವಾಗಿ ರಂಜಿತ್ಗೂ ಮತ್ತು ಮಂಜಣ್ಣಗೂ ಹಂಗೆ ಕಂಟಿನ್ಯೂ ಆಗ್ತು. ಇವತ್ತಿಂದ ಒಂದು ಲೆಕ್ಕ, ಇನ್ನು ಮುಂದೆ ಒಂದು ಲೆಕ್ಕ ಅಂತ ರಜತೂ ಅಲ್ಲಿಗೆ ಒಂದು ಫುಲ್ ಸ್ಟಾಪ್ ಇಟ್ಟ. ಮತ್ತು ಇನ್ನಷ್ಟು ಅದು ಸೆಕೆಂಡ್ ರೌಂಡಲ್ಲೂ ಫುಲ್ ರಫ್ ಆಗ್ತಾ ಹೋಯ್ತು ಗೇಮು, ಅತಿಯಾಗಿ ರಫ್ ಆಗಿ ಕೊನೆಗೆ ಯಾವ ಹಂತಕ್ಕೆ ಬಂತು ಅಂದರೆ ರಾಜಂಗೂ ರಾಣಿಗೂ ಇಬ್ಬರೂ ಅವ್ರ ಆಯುಧಗಳನ್ನು ಟೆಸ್ಟ್ ಮಾಡೋಕೆ ಒಪ್ಕೊಳಕ್ಕೆ ರೆಡಿ ಇಲ್ಲ. ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ವಾದ ಮಾಡೋದ್ರಲ್ಲಿ ಇದು ಮಾಡಿದ್ರು. ಬಟ್ ಯಾರು ಅವರ ಟೀಮ್ನ ಏನು ಹೇಳ್ತಾರೆ, ಅವ್ರ ಟೀಮ್ನ ಒಂದು ಶ್ರಮಕ್ಕೆ ಬೆಲೆನೇ ಕೊಡಲಿಲ್ಲ. ಮಂಜಣ್ಣನೂ ಅಷ್ಟೇ, ಅವನ ಪ್ರತಿಷ್ಠೆನೇ, ಅವನ ಟೀಮೇ ಗೆಲ್ಲಬೇಕು ಅನ್ನೋದು ಒಂದು ಪ್ರತಿಷ್ಠೆ ತಗೊಂಡ. ಪಾಪ ಈ ಇದರಲ್ಲಿ ಕೊನೆಗೆ ಬಿಗ್ ಬಾಸು ಒಂದು ಟಾಸ್ಕ್ ಇಟ್ಟೇ ಬಿಟ್ರು. ಟಾಸ್ಕ್ ಇಟ್ಟು ಇದರಲ್ಲಿ ಇವರಿಬ್ಬರನ್ನ ಪಾಪ ಮಿಕಗಳು ಮಾಡಿದ್ರು ಅನ್ನೋದ್ರಲ್ಲಿ ಯಾವುದೂ ಇದಿಲ್ಲ. ಪಾಪ ಇಬ್ಬರೂ ಕ್ಯಾಪ್ಟನ್ಸಿಯಿಂದ ತೆಗೆದ್ರು. ಬಟ್ ಏನು ಹೇಳಿದ್ರು ಇವತ್ತಿನ ಕೊನೆ ವಿಷಯ ಏನಂದರೆ, ನಮ್ಮ ರಜತ್ ಸೂಪರಾಗಿ ಆಡಿದೆ ಅಣ್ಣ, ನಿಜಲ್ಲೂ ತುಂಬ ಇಷ್ಟ ಆಯಿತು ಎಲ್ಲ ಕನ್ನಡಿಗರು.